ಹಾಯ್ ಎಲ್ಲರಿಗೂ ನಮಸ್ಕಾರ. ಇಂದು ಮನೆಯಲ್ಲಿಯೇ ಸುಲಭವಾಗಿ ಮಾಡುವಂತಹ Spring onion pakoda ರುಚಿಕರವಾದ ರೆಸಿಪಿ ತೋರಿಸ್ತಾ ಇದ್ದೀನಿ. ಟೀ ಜೊತೆಗೆ ತಿನ್ನಲು ಇದು ಸೂಪರ್ ಕ್ರಿಸ್ಪಿಯಾಗಿ ಬರುತ್ತೆ. ಕಡಿಮೆ ಪದಾರ್ಥಗಳನ್ನು ಬಳಸಿ ಕೇವಲ ಕೆಲ ನಿಮಿಷಗಳಲ್ಲಿ ತಯಾರಾಗುವ ಈ ಆನಿಯನ್ ಪಕೋಡ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಸಹ ತುಂಬ ಇಷ್ಟಪಡುವಂತಹ ಸ್ನ್ಯಾಕ್. ಮೊದಲು ಒಂದು ದೊಡ್ಡ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ 2 ಬಟ್ಲಷ್ಟು ನಾನು ಕಟ್ ಮಾಡಿರುವಂತಹ ಈರುಳ್ಳಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ, ಸ್ಪ್ರಿಂಗ್ ಆನಿಯನ್ನ. ಹಾಗೆ 1 ಬಟ್ಲಷ್ಟು ಕಡಲೆ ಹಿಟ್ಟು, ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ, 1 ಚಮಚದಷ್ಟು garam masala, 1 ಚಮಚದಷ್ಟು ಅಚ್ಚಕಾರದ ಪುಡಿ, ಅರ್ಧ ಚಮಚದಷ್ಟು ಅರಿಶಿಣ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು 1/4 ಚಮಚಗಿಂತ ಕಡಿಮೆ soda ಹಾಕ್ಕೊತಾ ಇದ್ದೀನಿ. ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರೇನು ಹಾಕ್ದೇನೆ ಹಾಗೆ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಹದವಾಗಿ ಕಲಿಸ್ಕೋಬೇಕು. ಇದು ತುಂಬ ತೆಳುನೂ ಆಗಬಾರ್ದು, ಹಾಗೆ ತುಂಬ ಗಟ್ಟಿನೂ ಆಗಬಾರ್ದು. ಸುಮ್ಮನೆ ಹಾಗೆ ಉಂಡೆ ಕಟ್ಟೋ ರೀತಿಯಲ್ಲಿದ್ದರೆ ಸಾಕಾಗುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಸಹ ನಮ್ಮ ಪೇಜ್ ಫಾಲೋ ಮಾಡಿ. ಹೀಗೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊತ ಹದವಾಗಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಹಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಕೈಯಿಂದ ಈಗ ಸುಮ್ಮನೆ ಲೈಟಾಗಿ ಈ ಥರ ಉಂಡೆ ಕಟ್ಟೋ ಅದಕ್ಕೆ ಬಂದರೆ ಸಾಕು. ಇದನ್ನೇನು ಉಂಡೆ ಏನು ಕಟ್ಟೋದಿಲ್ಲ, ಹಾಗೆ ಹಾಕಬೇಕು. ನೋಡಿ, ಈ ಅಳತೆ ಪರ್ಫೆಕ್ಟಾಗಿದೆ. ನಾನೀಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಎಣ್ಣೆ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಇದರಲ್ಲಿ 1 ರೂಪಾಯಿ ಕಾಯಿನ ಹಾಕ್ಕೊತಾ ಇದ್ದೀನಿ. 1 ರೂಪಾಯಿ ಅಥವಾ 2 ರೂಪಾಯಿ ಕಾಯಿನ ಯಾವುದಾದ್ರು ಹಾಕೋಬೋದು. ಈ ಥರ ಹಾಕ್ಕೊಳೋದ್ರಿಂದ ಎಣ್ಣೆ ಜಾಸ್ತಿ ಕುಡಿಯಲ್ಲ ಅಂತ ಹೇಳೋ ನಂಬಿಕೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯ ಎಣ್ಣೆ ತಿಂಡಿ ಮಾಡೋದು ಸಹ ಈ ರೀತಿ ಹಾಕ್ಕೊತೀನಿ. ನೋಡಿ, ಈಗೆಲ್ಲ ಪಕೋಡಗಳನ್ನು ಒಂದೊಂದಾಗಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸೊಪ್ಪಿತ್ತು ಅಂತಂದರೆ ಫಟಾಫಟ್ ಅಂತ ಕೆಲವೇ ನಿಮಿಷಗಳಲ್ಲಿ ಮಾಡಬಹುದಂತಹ ಸ್ನ್ಯಾಕ್ಸ್ ಇದು. ಈ ನವಂಬರ್ ಡಿಸೆಂಬರ್ ಅಂದರೆ ಚಳಿಗಾಲ. ಚಳಿಗಾಲದಲ್ಲಿ ಯಾವಾಗಲೂ ಏನಾದ್ರು ತಿಂತಾ ಇರೋಣ ಅಂತ ಅನಿಸುತ್ತೆ. ಸಂಜೆ ಆಯಿತು ಅಂದರೆ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸಿದಾಗ ಈ ರೀತಿಯಾಗಿ ಮಾಡ್ಕೊತೀನಿ. ತುಂಬಾ ರುಚಿಕರವಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಎಲ್ರಿಗೂ ಸಹ ಇಷ್ಟ ಆಗುವಂತಹ ರೆಸಿಪಿ ಇದು. ಒಂದು ಕಡೆ ಚೆನ್ನಾಗಿ ಬೆಂದಮೇಲೆ ಇನ್ನೊಂದು ಕಡೆ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಇದು ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ನಿಧಾನವಾಗಿ ಬೇಯಿಸ್ಕೊಳ್ಳಿ.
ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಫುಲ್ಲು ಲೋ ಫ್ಲೇಮಲ್ಲೆಲ್ಲ ಇಟ್ಕೋಬಾರ್ದು. ಇದಾಗಿದೆ. ಈಗ ಇದನ್ನೆಲ್ಲ ತಗೊತಾ ಇದ್ದೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಸುರಿಯುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೇನು ಜಾಸ್ತಿ ತರಕಾರಿಗಳು ಹೆಚ್ಕೋಬೇಕು ಅದು ಇದು ಅಂತ ಏನು ರಿಸ್ಕ್ ತಗೊಳ್ಳೋ ಅಂಥದ್ದಿಲ್ಲ, ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು. ಇದಾಗಿದೆ. ಈಗ
ಮಾಮೂಲಿ ಬೋಂಡ ಮಾಡೋದಕ್ಕಿಂತನೂ ಸಹ ತುಂಬ ಸುಲಭ ಇದು. ಬರೀ ಈರುಳ್ಳಿ ಸೊಪ್ಪು ಅಂತ ಮಾತ್ರ ಹೆಚ್ಚಬೇಕು, ಇನ್ಯಾವುದು ರೀತಿಯ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಆ ಥರ ಯಾವುದು ಸಹ ಹೆಚ್ಕೊಂಡು ತೊಂದರೆ ಪಡುವಂತಹ ಅವಶ್ಯಕತೆ ಇಲ್ಲ. ಈರುಳ್ಳಿ ಸೊಪ್ಪಲ್ಲೇ ಹೆಚ್ಚಾಗಿ ಖಾರದ ಅಂಶ ಇರೋದ್ರಿಂದ ಬೇರೆ ಯಾವುದು ಹಸಿಮೆಣಸಿನ್ಕಾಯಿ, ಮೆಣಸಿನ ಪೌಡ್ರು ಆ ರೀತಿ ಯಾವುದನ್ನು ಸಹ ನಾವು ಇಲ್ಲಿ ಬಳಸಿಲ್ಲ. ಒಂದು ಸೈಡ್ ಬೆಂದಮೇಲೆ ಈ ರೀತಿ ಇನ್ನೊಂದು ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಎಲ್ಲ ತಿರುಗಿಸಿ ಬೇಯಿಸ್ಕೊತಾ ಇದ್ದೀನಿ. ಈ ಥರ ಎಲ್ಲ ಬೋಂಡಗಳನ್ನು ತಿರುವಾಕೋಣ. ತುಂಬಾ ರುಚಿಕರವಾದಂತಹ, ಎಲ್ಲರೂ ಇಷ್ಟಪಡುವಂತಹ ಈ ಈರುಳ್ಳಿ ಸೊಪ್ಪಿನ ಪಕೋಡಾನ ನೀವು ಚಟ್ನಿ ಜೊತೆಗೆ ಅಥವಾ ಕೆಚಪ್ ಜೊತೆಗೆ ಸಹ ತಿನ್ಬೋದು. ಇಲ್ಲದೇ ಯಾವುದು ನಂಚ್ಕೊಳ್ಳೋಕೆ ಬೇಡವೇ ಬೇಡ, ಹಾಗೆ ಸಹ ತಿನ್ಬೋದು. ಫ್ರೆಶ್ ಆಗಿರುವಂತಹ ಈರುಳ್ಳಿ ಸೊಪ್ಪು ಸಿಕ್ಕಿದ್ರೆ ನೀವು ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋಣ ಅನ್ನುವಂತಹ ರೆಸಿಪಿ ಇದು. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. ಮೇಲಿಂದ ಕ್ರಿಸ್ಪಿಯಾಗಿ, ಒಳಗಿಂದ ಸಾಫ್ಟಾಗಿ, ವಾವ್, ಸೂಪರ್ ಆಗಿದೆ.